ಆಪಣ ಆಪಣ ಆಪಣ
ಆಪಣ.
Aparna Aparna.
नाम नाम नाम? हाँ?
Aparna Bose.
Aparna.
हाँ।
किधर से आया?
राजस्थान से बोतल बोतल।
हाँ?
बोतल बोतल।
क्या है वो?
बोतल।
Bottle bottle.
ये क्या है?
बोतल।
पानी।
हाँ।
हाँ, दे दो मेरे को।
पानी खाएगा भैया? पानी?
हाँ, पानी खाता हूँ।
हाँ।
किधर से आया तुम?
राजस्थान से।
हाँ?
राजस्थान से।
राजस्थान।
हाँ।
राजस्थान में किधर?
इधर भगलपुर।
भागलपुर।
हाँ।
ಬಾಪ, ಏನ್ ಕೇಳು, ಏನ್ ಕೇಳು.
राजस्थान कहाँ?
ওই যে গাড়ি में উঠতে পারে, ওই সিস্টিয়ালাতে উঠে রাজস্থান গাড়ি গাড়ি খুলেনি তো 5 बजे गाड़ी खुलेगा। এখন গাড়ি চিঠি আসেনি।
कौन सा दुकान?
हाँ।
कौन सा दुकान?
ওই भगलपुर महेंद्र घर से, महेंद्र घर, महेंद्र घर जाएगा।
हाँ।
5 बजे गाड़ी खुलेगा।
5 बजे कौन ಏನು ಅಂಗಡಿ ತೆಗಿತಾರೆ?
5 ಗಂಟೆಗೆ।
5 ಗಂಟೆ ಯಾವುದು?
5 ಗಂಟೆ ಗಾಡಿಗೆ ಬಂದೆ ಅಂತ ಇರೋದವರು.
ಹಾ, ಕೊಡಿ ಕೊಡಿ.
ಸರ್.
ಎಲ್ಲಿದ್ರು ಸರ್ ಇವರು?
ಸರ್, ಇದು ದಾಬಸ್ಪೇಟೆಯಿಂದ 5 ಕಿಲೋಮೀಟರ್ ಒಳಗಡೆ ನರಸೀಪುರ ಅಂತ, ಗೋಡನಹಳ್ಳಿ ರೋಡು. ನಮ್ಮದು ಅಂಗಡಿ ಐತೆ, ಮೊಬೈಲ್ ಅಂಗಡಿ. ಅದ್ರ ಮುಂದೆಗಡೆ ಬಂದು ಕೂತ್ಕೊಳ್ಳೋದು. ನಾನು ಬೆಂಕಿ ಹಾಕಿದ್ರೆ ಸಂಜೆ ಟೈಮು, ಇಲ್ಲಾಂದ್ರೆ ಮಧ್ಯಾಹ್ನ ಟೈಮ್ ಬಂದು ಕೂತ್ಕೊಳ್ಳೋದು.
ಎಷ್ಟು ದಿವಸದಿಂದ ನೋಡಿ?
ಇವರು ಆಚೆ ಹೆಚ್ಚು ಕಮ್ಮಿ ಒಂದು 20 ದಿವಸದಿಂದ ಇದ್ರು.
ತೋಪಲ್ಲೇನೋ ಇದ್ರು.
ತೋಪಲ್ಲಿ.
ತೋಪ್ ಅಂದ್ರೆ ಗಿಡ ಜಾಸ್ತಿ ಇರೋ ಜಾಗದಲ್ಲಿ.
ಅಲ್ಲಿ ಇದ್ರು. ನಾವು ಊಟ, ತಿಂಡಿ, ನೀರು ಗೀರು ಕೊಟ್ಕೊಂಡು ಮಡಿಕೊಂಡಿದ್ವಿ. ಇವರಿಗೆ ಯಾರು ಅನಾಥರು ಮನುಷ್ಯ ಯಾರು ಇವರಿಗೆ ಇಲ್ಲ ಅನ್ಸುತ್ತಾ ನಮಗೆ.
ಓಕೆ. ಬನ್ನಿ ಅಣ್ಣ, ಮಾತಾಡೋಣ. ಅಯ್ಯ ಅಯ್ಯ, ಬೈಟು ಅಜ್ಜಿ ಪಾಶಿದ್ರಪ್ಪ.
भैया, 5 बजे गाड़ी खुलेगा।
5 ನಿಮಿಷ ಹೊರಡೋಣ.
5 ನಿಮಿಷ ಹೊರಡ್ಬೇಕಷ್ಟೇ.
5 ನಿಮಿಷ, 5 ನಿಮಿಷ ಹೊರಡೋಣ.
हाँ, खबर की।
किधर जाएंगे 5 मिनट्स में?
5 राजस्थान 5 बजे गाड़ी खुलेगा भैया।
हाँ?
5 बजे गाड़ी खुलेगा।
ಏನ್ ಹೇಳ್ತಾ ಇದ್ರು ನನಗೆ
ಗಾಡಿ ಹೊಡ್ತದಂತ.
5 ನಿಮಿಷ ಗಾಡಿ ಓಡುತ್ತಾ? ಯಾವ್ದು ಟ್ರೈನಾ?
हाँ, ट्रेन जाबो, हाँ।
किधर से जाता है ट्रैन?
हाँ, ट्रेन जाएगा।
किधर जाता है ट्रैन?
इधर जाएगा, शियालदह जाएगा।
तुम्हारा गाँव किधर है?
राजस्थान, भगलपुर।
ಇವರೆಲ್ಲಪ್ಪ ನಮ್ಮ ಇವರು. ಬನ್ರಿ, ನೀವು ಚೆನ್ನಾಗಿ ಮಾತಾಡ್ತೀರಲ್ಲ.
राजस्थान भगलपुर।
ಬನ್ನಿ, ಮಾತಾಡ್ಸಿ, ನೀವು ಬರುತ್ತಲ್ಲ ಚೆನ್ನಾಗಿ.
कौन सा गांव है?
राजस्थान भैया।
राजस्थान।
हाँ।
राजस्थान में कौन सा गांव?
भगलपुर है ना, महेंद्र घर, महेंद्र घर घर।
आपका नाम?
अमन अपर्णा बोस।
अपर्णा बोस।
हाँ।
ಮದುವೆ ಆಗಿದೆಯಾ ಕೇಳಿ.
मैरिज हुआ है आपका?
हाँ।
शादी शादी?
शादी नहीं हुआ। नहीं भैया।
शादी नहीं हुआ।
कितना पढ़ दिया तुम?
हाँ, पैसा
नहीं नहीं, पढ़ कितना पढ़ दिया?
एजुकेशन।
पढ़ाई कोई।
पढ़ाई कितनी?
पढ़ा पढ़ाई, हाँ, पढ़ाई।
10 क्लास में।
हाँ।
10 क्लास में पढ़ा।
ಏನು, 10ನೇ ಕ್ಲಾಸು? ಪರವಾಗಿಲ್ಲ, ನನಗಿಂತ ಮೂರನೇ ಕ್ಲಾಸ್ ಜಾಸ್ತಿ ಹೋದರೆ.
शियालदह, हाँ।
ಎಲ್ಲಿ ಬರುತ್ತೆ ಕೇಳೋಣ.
राजस्थान।
ರಾಜಸ್ಥಾನದಲ್ಲಿ.
ಅದೇ ಎಲ್ಲಿ?
कौन सा गांव बोले?
राजस्थान भगलपुर।
जिला कौन सा है? जिला?
भगलपुर।
ಭಗಲ್ಪುರ್.
जिला कौन सा है?
জেলা ডিস্ট্রিক্ট 24 পরগনা, ক্ষুদিরাম বসুনগর।
ಏನಣ್ಣ?
ಶ್ರೀನಗರ ಅಂತ.
ಶ್ರೀನಗರ, ಅದೇ ಯಾವ್ದು ಬೆಂಗಳೂರು ಶ್ರೀನಗರನಾ? ಅಲ್ಲ ತಾನೇ, ಅದನ್ನೇ ಕೇಳಿ ಅಂತ ಹೇಳ್ತಿರೋದು. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ದಾವಸ್ಪೇಟೆಯಲ್ಲಿ ಒಂದು ನಿರ್ಜನ ಪ್ರದೇಶದಲ್ಲಿ ಈ ಮಹಿಳೆ ತುಂಬಾ ದಿವಸಗಳಿಂದ, ಅಂದ್ರೆ ಒಂದು 15ರಿಂದ 20 ದಿನಗಳಿಂದ ಓಡಾಟ ನಡೆಸ್ತಾ ಇದ್ರು ಅಂತ ಮಾಹಿತಿ ಬಂದಿತ್ತು. ಜೊತೆಗೆ ನಮ್ಮ ಎಲ್ಲ ಸ್ನೇಹಿತರು, ದಾವಸ್ಪೇಟೆಯಲ್ಲಿ ಇರ್ತಕ್ಕಂಥ ಎಲ್ಲ ಸ್ನೇಹಿತರು ತುಂಬಾ ಸಂತೋಷ ಆಗುತ್ತೆ ಇವ್ರ ಬಗ್ಗೆ ಹೇಳೋದಕ್ಕೆ. ನೋಡಿ, ಇವತ್ತಿನ ಕಾಲದಲ್ಲಿ ನಿಜವಾಗ್ಲೂ ಯಾರೂ ಸಹಾಯ ಮಾಡೋದಕ್ಕೆ ಮುಂದೆ ಬರಲ್ಲ, ಅಂಥದ್ರಲ್ಲಿ ಸ್ವಂತದವ್ರಿಗೆ ಸಹಾಯ ಮಾಡಲ್ಲ ಬಿಡಿ, ಅಂತ ಒಂದು ಕಾಲ ಇದು. ಅಂಥದ್ರಲ್ಲಿ ಈ ಅಜ್ಜಿನ ಪಾಪ ತುಂಬಾನೇ ಕಷ್ಟ ಬಿದ್ದು ರಕ್ಷಣೆ ಮಾಡಿ ದಾವಸ್ಪೇಟೆ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡೋಗಿ ಲೆಟ್ರು ಮಾಡಿಸಿ ನಿಜವಾಗ್ಲೂ ತುಂಬಾನೇ ಒಳ್ಳೆ ಕೆಲಸ ಮಾಡಿದ್ದಾರೆ. ಎಲ್ಲೂ ಕೂಡ ಬೀದಿಲಿ ಅನಾಥವಾಗಿ ಸಾಯಬಾರ್ದು, ತುಂಬಾ ಕಷ್ಟಪಡ್ಬೋದು. ನೋಡಿ ಅವ್ರು ಎಷ್ಟು ವೈಬ್ರೇಷನ್ ಆಗ್ತಾ ಇದಾರೆ ಅಂದ್ರೆ, ನೀವು ಯೋಚನೆ ಮಾಡಿ. ನಿಜವಾಗ್ಲೂ ಈ ಚಳಿ ತುಂಬಾ ಇದೆ ಸರ್, ಅಂಥದ್ರಲ್ಲಿ ಏನು ಬೆಡ್ಶೀಟ್ ಇಲ್ಲದೆ ಹೊರಗಡೆ ಮಲಗೋದಿದೆಯಲ್ಲ, ಅದು ಅನುಭವಿಸಿದವ್ರಿಗೆ ಅಷ್ಟೇನೆ ಗೊತ್ತು.
ಹೌದು ಸರ್.
ಸೊ ನೀವೇನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಬಸ್ ಸ್ಟ್ಯಾಂಡಾಗ ಅಂಗಡಿ ಮುಂದೆ ಮನಿಕೊಂಡವ್ರು ಸರ್.
ಏನ್ ಸರ್?
ಬಸ್ ಸ್ಟ್ಯಾಂಡಾಗೆ ಅಂಗಡಿ ಮುಂದೆ ಮನಿಕೊಂಡವ್ರು. ನಮಗ್ ನೋಡಿ ಒಂಥರ ಇದಾಗ ಸರ್.
ಹ್ಮ್ ಹ್ಮ್
ಅವಾಗ ಬೆಳಗ್ಗೆ ಹೋದ ತಕ್ಷಣ ನಾವು ತಿಂಡಿ, ಟೀ, ಕಾಫಿ ಎಲ್ಲ ಇದು ಮಾಡೋರು ಅಂಗಡಿ ಹತ್ರ.
ಹ್ಮ್ ಹ್ಮ್
ಆ ಥರ ಇದು ಮಾಡ್ಕೊಂಡಿದ್ದು ನೋಡಿ ಒಂದ್ಸರಿ ಪ್ಲಾನ್ ಮಾಡ್ಕೊಂಡು ನೋಡೋಣ ಅಂತ ಹೇಳ್ಬಿಟ್ಟು ನಿಮ್ಮ
thank you sir. ನೀವೆಲ್ಲ ಮುಸ್ಲಿಮ್ಸ್ ಬಾಂಧವರು ಅಂತ ಗೊತ್ತಾಯ್ತು, ಬಹಳ ಸಂತೋಷ ಆಯ್ತು ನನಗೆ. ಯಾಕೆ ಈ ಮಾತನ್ನ ಹೇಳ್ತಾ ಇದೀನಿ ಅಂದ್ರೆ, ಇವತ್ತು ಎಷ್ಟೋ ಜನ ನಮ್ಮ ವಿಡಿಯೋಗಳನ್ನ ನೋಡಿ ಮನಸ್ಸು ಪರಿವರ್ತನೆ ಆಗ್ತಾ ಇದೆ.
গাড়ি খুলে হ্যাঁ হ্যাঁ হ্যাঁ
ನಾವು ಹೆಲ್ಪ್ ಮಾಡ್ಬೇಕು ಒಬ್ರಿಗೆ, ನಾವು ಯಾರಾದ್ರೂ ರೋಡಲ್ಲಿ ಇರೋರ್ಗೆ ಕರ್ಕೊಂಡೋಗ್ಬಿಟ್ರೆ ಊಟ ಕೊಡ್ತಾರೆ, ಅಲ್ಲಿ ಬಟ್ಟೆ ಕೊಡ್ತಾರೆ ಅನ್ನೋದು ಭಾವನೆಗಳು ಬರ್ತಾ ಇದೆ.
আমি গুছিয়ে বলছেন মা আমার বাপের বাড়িতে শিয়াল আমি ঘরে কেউ ছিল না, উল্টে গুল শেয়ার করছি না, একটা হলুদ রঙের দাগ পড়ে গেছে ছেড়ে গেছে।
ಸೊ ಅದಕ್ಕೆ ನಾವು ಹೇಳೋದು
আমি বলছেন ঘরতে ময়না হাতে জুড়ে কিনেছি আর লোকে কটা অটো করবো।
ನಿಜವಾಗ್ಲೂ ಸ್ನೇಹಿತರೆ, ನನಗೆ ಅವ್ರ ಭಾಷೆ ಅಮ್ಮ
হ্যাঁ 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 শিয়াল লেগেছে, আমি তো ছিঁড়ে হ্যাঁ হ্যাঁ এই বলি তেল ফেল কিনেছি, তেল কেটে কত
ಇವ್ರು ಇವ್ರು ಅಜ್ಜಿ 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 ಏಕ್ ಮಿನಿಟ್ ರುಕೋ.
হুম অজিত অজিত হ্যাঁ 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 আমার হ্যাঁ
ಅಪೂರ್ಣ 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 ಅಮ್ಮ ರುಕೋ. ಸ್ನೇಹಿತರೆ, ಏನಂತ ಹೇಳಿದ್ರೆ ಇವರು ಯಾವ ಊರವರು ಏನೋ ನಂಗಂತೂ ಗೊತ್ತಿಲ್ಲ. ಆಮೇಲೆ ಭಾಷೆ ನನಗೆ ಸರಿಯಾಗಿ ಅರ್ಥ ಆಗ್ತಾ ಇಲ್ಲ. ಅವ್ರನ್ನ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಚೆನ್ನಾಗಿದ್ದು ಎಲ್ಲೋ ತಪ್ಪಿಸ್ಕೊಂಡು ಬಂದಿದ್ದಾರೆ ಅಂತ ನನ್ಗೆ ಅನಿಸ್ತಾ ಇದೆ. ಹುಚ್ಚಿ ಅಂತೂ ಅಲ್ಲ, ಅವ್ರಿಗೆಲ್ಲ ಚೆನ್ನಾಗಿ ನೆನಪಿದೆ. ಬಟ್ ನಮ್ಮನ್ನೆಲ್ಲ ನೋಡಿ, ಇಲ್ಲಿ ಜನಗಳನ್ನೆಲ್ಲ ನೋಡಿ, ಅಂದ್ರೆ ಇಲ್ಲಿ ಇದು ವಾತಾವರಣ ಎಲ್ಲ ನೋಡಿ ಅವ್ರಿಗೆ ಗಾಬರಿ ಆಗ್ಬಿಟ್ಟು ಹೆಂಗೆ ಜೀವನ ಮಾಡ್ಬೇಕು, ಎಲ್ಲಿಗೆ ಹೋಗ್ಬೇಕು, ಎಲ್ಲಿರ್ಬೇಕು ಅನ್ನೋದು ಯಾವುದೂ ಗೊಂದಲದಲ್ಲಿ ಅವರು ಏನ್ ಮಾತಾಡ್ಬೇಕಂತ ಅವ್ರು ಚೆನ್ನಾಗಿ ಮಾತಾಡ್ತಿದಾರೆ, ಬಟ್ ನಮ್ಗೆ ಅರ್ಥ ಆಗ್ತಿಲ್ಲ ಅಷ್ಟೇ. ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಕರ್ನಾಟಕದಲ್ಲಿ ನೋಡ್ತಾ ಇರ್ತಕ್ಕಂಥ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ, ಅವ್ರ ಮನೆಯವರು ಯಾರಾದ್ರೂ ಬಂದು ಕರ್ಕೊಂಡೋಗ್ಲಿ ಅನ್ನೋ ಉದ್ದೇಶಕ್ಕೆ ಅಷ್ಟೇನೆ. ನೋಡಿ, ಇಷ್ಟೊಂದು ಜನ ಯುವಕರು ಇಲ್ಲಿ ಬಂದಿದ್ದಾರೆ, ತುಂಬಾ ಸಂತೋಷ ಆಗುತ್ತೆ. ಬ್ರದರ್, ನಿಮ್ಮ ಹೆಸರು?
ಸರ್ ಶಾಬಾಸ್ ಖಾನ್ ಅಂತ.
ನಿಮ್ಮ ಹೆಸರು ಸರ್?
ಕಲೀಂ ಪಾಷಾ.
ನಿಮ್ಮ ಹೆಸರು ಸರ್?
ಶಾಹಿ.
ನಿಮ್ಮ ಜೊತೆ ಇನ್ನೊಂದಿಬ್ರು ಇದ್ರು, ಎಲ್ಲೊದ್ರು? ಹಾ, ಇಲ್ಲಿ ಇಲ್ಲಿ. ನಿಮ್ಮ ಹೆಸರು?
ಅರ್ಬಾಸ್ ಖಾನ್ ಅಂತ ಸರ್.
ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಸರ್, ಅದೇ ನಮ್ಮ ಅಂಗಡಿ ಅವರು ಬೆಳಿಗ್ಗೆ ಎದ್ರೆ ನಾವು ತಿಂಡಿ, ಕಾಫಿ, ರಾತ್ರಿ ಹೊತ್ತು ಟಾರ್ಪಲ್ ಹೊತ್ಕೊಂಡು ಮಲಿಕೊಂತ ಇದ್ರು.
ಹಾ ಹ್ಮ್
ನಮಗೆ ನೋಡಿ ಬೇಜಾರಾಗೋದು.
ಹ್ಮ್ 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 ಹ್ಮ್
ಆಮೇಲೆ ನಿಮ್ಮ ಫೇಸ್ಬುಕ್ಕಲ್ಲಿ ನೋಡಿ ನಿಮ್ಮ ಇದು ಎಲ್ಲ ಇಷ್ಟ ಆಯಿತು ಸರ್, ತುಂಬ ಸಂತೋಷ ಆಯಿತು.
ಹ್ಮ್ ಹ್ಮ್ Thank you sir.
ಅದಕ್ಕೋಸ್ಕರ ನಿನ್ನೆ ಫೋನ್ ಮಾಡಿದ್ದೆ, ನೀವು ಒಂದು ಲೆಟ್ರು ಪೊಲೀಸ್ ಸ್ಟೇಷನ್ಗೆ ಲೆಟ್ರು ಬರ್ಸಿ ಅವ್ರಿಗೆ ತೊಗೊಂಬಂದು ನೀವು ಬಿಡಿ.
ಹಾಂ, Thank you. ತುಂಬಾ ಒಳ್ಳೆ ಕೆಲಸ ಮಾಡಿದ್ದೀರಾ ನಿಜವಾಗ್ಲೂ.
ನಮಗೆ ಒಂಥರ ಆಗೋದು ಸರ್ ಅವ್ರಿಗೆ ನೋಡಿ, ತುಂಬ ಒಳ್ಳೆ ಕೆಲಸ ಮಾಡಿ.
ಹಾಂ ಹಾಂ ಹಾಂ
ಇಡೀ ಕರ್ನಾಟಕ ಪ್ರಪಂಚದಾಗ ಇದೇ ತರ ಇದು ಮಾಡ್ಕೊಂಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಸರ್.
ಅಣ್ಣ ಅಣ್ಣ
ಎಲ್ಲ ಕರ್ನಾಟಕದಾಗೂ ಇದೇ ತರ ಎಲ್ಲಾರ್ಗು ಈ ತರ ಸಹಾಯ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರ್ತದೆ ಎಲ್ಲಾರ್ಗು. ಒಂದೇ ಮನ್ಸು.
ಈಗ ನೀವೇ ನಮ್ಮ ಆಶ್ರಮಕ್ಕೆ ಬಂದ್ರಿ ಅಣ್ಣ, ಏನ್ ಅನ್ನಿಸ್ತಾ ಇದೆ ನಿಮ್ಗೆ ನಮ್ಮ ಆಶ್ರಮ?
ತುಂಬಾ ಖುಷಿ ಅನ್ಸುತ್ತೆ ಸರ್ ನೋಡ್ಬಿಟ್ಟು.
ಇಲ್ಲಿ ಯಾವುದೇ ಜಾತಿ ಭೇದ ಭಾವ ಮತ ಅದು ಇನ್ನೊಂದು ಮತ್ತೊಂದು ಯಾವ ರಾಜಕೀಯ ಏನೂ ಇಲ್ಲ ಅಣ್ಣ.
ಇಲ್ಲ ಸರ್,
ಏನೂ ಇಲ್ಲ ಸರ್.
ಮನುಷ್ಯ ಮನುಷ್ಯತ್ವ.
ಏನೂ ಇಲ್ಲ ಸರ್, ಮನುಷ್ಯ ಮನುಷ್ಯತ್ವ ಅಷ್ಟೇನೆ.
ಹಾ
ನೋಡ್ಬಿಟ್ಟು ನಮಗೆ ತುಂಬಾ ಖುಷಿ ಆಯ್ತು ಸರ್.
ಹಾ ಹಾ
ನಮ್ಮ ಹುಟ್ಟಾಗ್ಲಿಂದ ನಾವು ಇದೇ ತರ ಈ ತರ ಅಂತ ನಾವು ನೋಡಿರಲಿಲ್ಲ.
ಹಾ ಹಾ
ನೋಡಿ ನಮ್ಗೇನೆ ಒಂಥರ ಮನ್ಸಾಗ ಒಂದು ನೋವು ಆಗ್ತೈತೆ, ಒಂಥರ ಕಣ್ಣಾಗ ನೀರು ಬರಂಗ ಆಗ್ತೈತೆ ನೋಡ್ಬಿಟ್ಟು.
ಹಾ
ಈ ಇದ್ರಾಗೂ ಈ ತರ ಜನನೂ ಅವ್ರೆ, ಈ ತರ ಇದೂನು ಐತೆ ಅನ್ನೋದೇ ನಮ್ಗೆ ಭಾವನೆ ಉಕ್ಕಿ ಬರ್ತದೆ sir.
ಹಾ Thank you, thank you sir.
মানে বুঝিনি বিষ্ণুকে বাড়ি চারদিকে হয় হবে না।
ನನ್ನ ಕೈಲಾಗಿದ್ದ ಪ್ರಯತ್ನ ನಾನು ಪಡ್ತೀನಿ. ಅವ್ರ ಮನೆಯವ್ರು ತಲುಪಿದ್ರೆ ಖಂಡಿತ ಕಳಿಸ್ಕೊಡ್ತೀನಿ, ಇಲ್ಲ ಅಂದ್ರೆ ಇಲ್ಲೇ ಊಟ ತಿಂಡಿ ತಿನ್ಕೊಂಡು ಇರ್ತಾರೆ. ಸೊ ಏನು ಭಯ ಪಡೋಂಥ ಅಗತ್ಯ ಇಲ್ಲ. ಬಟ್ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನೀವು ಎಷ್ಟು ಪ್ರೇಯರ್ ಮಾಡಿದ್ರೆ ಅಥವಾ ನಮಾಜ್ ಮಾಡಿದ್ರೆ ನಿಮಗೆ ದೇವ್ರ ಆಶೀರ್ವಾದ ಮಾಡ್ತಾರೋ ಇಲ್ವೋ ನನಗಂತೂ ಗೊತ್ತಿಲ್ಲ.
ঠিক করবো হ্যাঁ, ওই যে অটো সিরিয়াল ঠিক করবো, ওই যে বাড়িতে বাবার দিকে ঠিক করবো না।
ಬಟ್ ಈ ಕೆಲಸ ಮಾಡಿದಿರಲ್ಲ, ಖಂಡಿತವಾಗ್ಲೂ ನಿಮ್ಗೆ ಭಗವಂತ ಅಲ್ಲ ಒಳ್ಳೇದ್ ಮಾಡೇ ಮಾಡ್ತಾರೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಹೌದು ಸರ್, ಅದು ಕೂಡ ಸ್ಟೇಷನಲ್ಲೂ ಕೂಡ ತುಂಬ ಒಳ್ಳೆ ಕೆಲಸ ಮಾಡಿದ್ದೀರ ಅಂತ ಸ್ಟೇಷನಲ್ಲಿ ಕೂಡ ಇಷ್ಟು ಚಿಕ್ಕ ವಯಸ್ಸಲ್ಲಿ ನೀವು ಒಳ್ಳೇದು ಮಾಡ್ತಿದ್ದೀರಾ, ನಿಮ್ಗೆ ಒಳ್ಳೇದಾಗಲಿ ಅಂತ ಸ್ಟೇಷನಲ್ಲಿ ಹೇಳಿ ಕಳಿಸಿ.
ಓಕೆ, ಯಾರೇ ಇರ್ಬೋದು ಸರ್, ಬೀದಿಗಳಲ್ಲಿ ಯಾರೇ ಮಲಗಿರ್ಬೋದು.
ಹೌದು ಸರ್.
ಇವಾಗ ಎಷ್ಟೋ ಜನರ ಮನಸ್ಥಿತಿ ಹೆಂಗಿದೆ ಅಂದ್ರೆ, ಯೋಗೇಶ್ ಆಶ್ರಮ ನಡೆಸ್ತಾ ಇದ್ದಾನೆ, ಅಲ್ಲಿಗೆ ಅವನು ಫೋನ್ ಮಾಡಿದ್ರೆ ಬಂದು ಕರ್ಕೊಂಡು ಹೋಗ್ತಾನೆ. ಅದಲ್ಲ ಸರ್, ನಾವು ಪ್ರತಿದಿನ ಒಂದು ಮನೇಲಿ ಒಬ್ರು ಇಬ್ರು ನೋಡಿದ್ರೆ ನೋಡ್ಕೊಳಕ್ಕಾಗಲ್ಲ. ಅಂತಂದ್ರೆ 120 ಜನ 130 ಜನರನ್ನ ನಾವು ಅವ್ರನ್ನ ನಿಭಾಯಿಸ್ಬೇಕಂದ್ರೆ ನಮ್ಮದೇ ಆದಂತ ಒತ್ತಡ ನಮ್ಗೆ ಸುಮಾರು ಇರುತ್ತೆ.
ತುಂಬಾ ಜವಾಬ್ದಾರಿ ಇರುತ್ತೆ ಸರ್.
ಸಾರ್ವಜನಿಕರು ಅಂದ್ರೆ ನೋಡುವಂಥವ್ರು, ರಸ್ತೆಯಲ್ಲಿ ಮಲಗಿದ್ದಂಥ ವ್ಯಕ್ತಿಗಳನ್ನ ಕಷ್ಟಪಟ್ಟು ಒಂದಿನ ರಜಾ ಆಗ್ಬೋದು ಅಥವಾ ಒಂದಿನ ನಷ್ಟ ಆಗ್ಬೋದು, ಬಟ್ ಒಂದು ಜೀವ ಉಳಿಸಿದ ಪುಣ್ಯ ಸಿಗುತ್ತೆ. ಸ್ಟೇಷನಿಗೆ ಕರ್ಕೊಂಡೋಗಿ ಏನಿಲ್ಲ ಸರ್, ಯಾವುದೇ ಸ್ಟೇಷನ್ಗೆ ಹೋದ್ರು ಲೆಟರ್ ಕೊಡ್ತಾರೆ ಸರ್. ಈ ತರ ಈಗ ನೀವು ಮಾಡಿದ್ರೆ ಏನಾದ್ರು ತೊಂದರೆ ಆಯ್ತಾ?
ಇಲ್ಲ ಸರ್, ಏನು
ಏನು ತೊಂದರೆ ಆಗಿಲ್ಲ ಸರ್, ಕಷ್ಟ ಆಗಿದೆ ಸರ್.
ಬಟ್ ಕಷ್ಟ ಆಗಿರ್ಬೋದು ನಿಮ್ಗೆ, ಕಷ್ಟ ಆಗಿರ್ಬೋದು, ಇಲ್ಲ ಅಂತ ಹೇಳಲ್ಲ. ಬಟ್ 1 ಅವರ್ 2 ಅವರ್ ನಿಮ್ಗೆ ಕಷ್ಟ ಆಗಿರುತ್ತೆ. ಬಟ್ ಆದ್ರೆ ನೀವು ಮಾಡಿರೋ ಕೆಲಸ ಇದೆಯಲ್ಲ, ನಿಜವಾಗ್ಲೂ ಭಗವಂತ ನೋಡ್ತಿರ್ತಾರೆ, ದೇವ್ರು ನೋಡ್ತಿರ್ತಾರೆ.
ಇದೇ ಸರ್ ನಮ್ಮ ಭಗವಂತ ಭೂಮಿ ಮೇಲೆ ಬಿಟ್ಟಿರೋದು ಇದೇ ಕೆಲ್ಸಕ್ಕೋಸ್ಕರ. ಜನಗಳು ಅದು ಅರ್ಥ ಮಾಡ್ಕೊಬೇಕು ಅಷ್ಟೇನೆ.
ಹೌದೌದು
ನಾವು ಹುಟ್ಟಿರೋದು ಇದು ಒಳ್ಳೇದು ಕೆಲಸ ಮಾಡೋದಕ್ಕೋಸ್ಕರ ಅಷ್ಟೇನೆ.
ಹೌದು
ಅವ್ರ ದುರುಪಯೋಗ ಅಂತ ಮಾಡ್ಕೊತಾರೆ ಅಷ್ಟೇನೆ.
ಹೌದು ಹೌದು ಹೌದು,
ಇದೇ ಬೇಕಾಗಿರೋದು ಎಲ್ಲರಿಗೂ ಮನ್ಸಾಗೂ ಒಂದು ಕಲ್ಲಿರೋ ಹೃದಯನೂ ಏನಾದ್ರು ಇದೇ ಥರ ನೋಡಿದ್ರೆ ನಾವು ಎಲ್ಲೋ ಇರ್ಬೋದು.
ಖಂಡಿತ sir. Thank you so much. ನಿಮ್ ಎಲ್ರಿಗೂ ಹ್ಯಾಟ್ಸಪ್ ಸರ್. ನಿಜವಾಗ್ಲೂ ದೇವ್ರು ಒಳ್ಳೇದು ಮಾಡಲಿ, ಭಗವಂತ ನಿಮ್ಮನ್ನ ಚೆನ್ನಾಗಿಟ್ಟಿರ್ಲಿ. Thank you, thank you sir. जाएंगे अंदर? हाँ हाँ,
हाँ घर जाएगा, हाँ हाँ घर जाएगा, हाँ
इधर इधर आजा, इधर आजा।
हाँ भैया भैया, हाँ चल, हाँ इधर घर
धन्यवाद बोलो उसको। हाँ? किधर चलता है? हाँ, इधर इधर आ जाइए।
हाँ हाँ हाँ
एक मिनट एक मिनट एक मिनट। हाँ हाँ, आइए आइए, अंदर आइए।
हाँ घर के
बनी सर।
हाँ
भगवान का एक नाम क्या भगवान है?
हाँ हाँ है माता जी है, माता जी है।
हाँ, क्या मचंती?
ಮಾತಾಜಿ.
माताजी माताजी।
खाते खाते हाँ
हाँ, इधर आइए।
आइए।
अच्छा है घर, अच्छा है।
हाँ हाँ, अच्छा है।
हाँ हाँ हाँ।
हाँ हाँ, खाना खाइए भैया। अरे मैं खाना खाइए, काम करता भैया, हम को बोले थी।
इधर इधर खाना खाया आपने?
हाँ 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 हाँ, खाना खा लिया, हाँ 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 हाँ, नहीं खा।
अभी खा तो खाया खाना खा लिया ऑलरेडी। थोड़ा खाते हैं? नहीं खाते हैं। आ जाइए। ಸ್ನೇಹಿತರೆ, ದಯವಿಟ್ಟು ಪ್ರತಿಯೊಬ್ಬರು ಕೂಡ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ದಯವಿಟ್ಟು ವಿಡಿಯೋ ಶೇರ್ ಮಾಡಿ. ಯಾಕಂದ್ರೆ ನಿಜವಾಗ್ಲೂ ನಮ್ಮ ಆಶ್ರಮದಲ್ಲಿ ಮಲಗೋಕ್ಕೂ ಜಾಗ ಇಲ್ಲ ಅಣ್ಣ, ಸುಳ್ಳು ಯಾಕೆ ಹೇಳ್ಬೇಕು, ಎಲ್ಲೂ ಇಲ್ಲ, ಒಂದು ಚೂರು ಕೂಡ ಜಾಗ ಇಲ್ಲ ಸ್ನೇಹಿತರೆ ಮಲಗೋದಕ್ಕೆ, ಅಷ್ಟು ಫಿಲ್ ಆಗಿದೆ. ಆದರೂ ಕೂಡ ನಾನು ಅವ್ರಿಗೆ ಒಂದು ಆಶ್ರಯನ ಮಾಡಿಕೊಡ್ಬೇಕು, ಏನಾದರೂ ಆಗಲಿ ಪರವಾಗಿಲ್ಲ. ಹೈ ಅಂದರ್ ತುಮಾರ ಫ್ರೆಂಡ್ಸ್, ಲೈಟ್ ಆನ್ ಮಾಡಮ್ಮ.
ಯಾಕೆ ಆಫ್ ಮಾಡಿದ್ರ ನೀವು? ಅಲ್ಲೇ ಅಲ್ಲೇ ಆನ್ ಮಾಡಿ.
ಹಾಂ ಫ್ರೆಂಡ್ಸ್, ಪಿಕ್ಚರ್ ನೋಡ್ತಾ ಇದ್ದೀರಲ್ಲ, ಯಾವ ಪಿಕ್ಚರು? ಯಾವ ಖಾಲಿ ಇದೆ ಇವಾಗ ಸದ್ಯಕ್ಕೆ?
ಅಲ್ಲ, ಅದೇ ನೋಡು.
ಇದು ಖಾಲಿ ಇದೆಯಾ ಅಮ್ಮ? ಇದರ ಆ ಜಾಯಿಯೇ, ಇದರ ಬೈಟ್.
ಹಾ, ಆಯ್ತು ಆಯ್ತು.
ಹಾಂ,
अच्छा है,
हाँ हाँ हाँ, आराम से सो जा।
हाँ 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 हाँ, ठीक है।
हाँ ठीक है, अच्छा है, अच्छा है।
हाँ, क्या है?
ये क्या हो गया है वो?
पड़ गया भैया, पड़ गया, काम करते गिरा, पड़ गया।
हाँ
ডাক্তারখানে গেছে, আজকে চৌধুরী বলছে শিয়ালের গায়ে নিয়ে বলছি তো ওই ভাইয়ের কাছে কি বল, বুঝি বৃষ্টি আমাকে দিয়েছি,
ತಾಯಣೆ ನಂಗೆ ಅರ್ಥ ಆಯ್ತಾ ಇಲ್ಲ.
ಅವ್ರು ಹೇಳ್ತಾ ಇದಾರೆ,
কি বল, ওকে হাত দিয়ে দেখ,
ಕೆಲಸ ಮಾಡ್ತೈತೆ ಬಿದ್ದು.
ಕೆಲಸ ಮಾಡ್ತಿದ್ದೆ ಬಿದ್ದೋದೆ, ಹಿಂಗೆ ಯಾರೋ ಕರ್ಕೊಂಡೋಗಿ ತೋರಿಸಿದ್ರು, ತಮ್ದಿರು ಅಂತ ಹೇಳ್ತಾ ಇದಾರೆ ಅವರು.
ಹಾಂ ಹಾಂ, ಹೌದಾ?
ওকে ছাড় দে, দেখ দেখ भैया पूरे गए उछलो तो भैया, उछलो तो।
हाँ, देखेंगे बाद में, हॉस्पिटल लेके जाता हूँ।
हाँ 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 हाँ, ये बाल्टी बाल्टी, हाँ
ओके ठीक है, सो जा। ಏನಂತೆ?
ಬೆಡ್ಶೀಟ್ ಕೊಡು, ಬೆಡ್ಶೀಟ್ ಐತೆ ನೋಡಿ.
ಹಾಂ, ಬೆಡ್ಶೀಟ್ ಕೊಡ್ತೀನಿ.
हाँ
ठीक है ठीक है.
ನನ್ನ ಮಗನ ಅರ್ಥ ಆಗೋಯ್ತಾ?
हाँ
ಹೌದಾ?
ಅದೇ ದೋಸ್ತ್ ಅಂದ್ರೆ.
ಆಯ್ತು, ಫ್ರೆಂಡ್ ಮಾಡ್ಕೊಳಮ್ಮ. Thank you sir.
हाँ, करेक्ट चलेगा।
ನಮ್ಗೆ ಆ ಬಿಲ್ಡಿಂಗ್ ಮಾಡ್ಕೊಳಕ್ ಹೋದ್ರೆ ಅಲ್ಲಿ ಬಿಲ್ಡಿಂಗ್ ಆಗಿದೆ ನಮ್ಗೆ.
ಅಲ್ಲೊಂದು ಫ್ರೆಂಡ್ ಆಗದಾ?
ಆ ಬೆಲ್ಟ್ ಮಾಡ್ಬಿಟ್ಟು ಮಾಡ್ಬಿಟ್ಟು ಹೋಗಿ ಹೇಳೋದ ಎಲ್ಲ.
भैया আমি
ನಮ್ಮ ಆಶ್ರಮದಲ್ಲಿ ಏನು ಅನ್ಸುತ್ತೆ ನೀವು?
ನೋಡೋಕಂದ್ರೆ ಆಶ್ರಮ ತುಂಬ ಚೆನ್ನಾಗೈತೆ, ಎಲ್ಲರಿಗೂ ಅನುಕೂಲವಾಗೈತೆ, ನೋಡಿ ತುಂಬ ಖುಷಿ ಆಗ್ತೈತೆ.
ಚೆನ್ನಾಗಿ ಕಾಣಿಸ್ತಾ ಇದೆ ನಮಗಂತೂ, ತುಂಬ ಕ್ಲೀನಾಗಿದೆ.
ಅಣ್ಣ, ಹಾಂ,
ನೀವು ತುಂಬ ಸಹಾಯ ಮಾಡ್ತಾ ಇದ್ದೀರಾ. ಈ ಥರ ಮಾಡೋದು ತುಂಬ ಹೇಳೋಕ್ಕಾಗಲ್ಲ ಸರ್.
ದೇವ್ರು ನಿಮ್ಗೆಲ್ಲರಿಗೂ ಚೆನ್ನಾಗಿ ಇಕ್ಕಿರಲಿ
ಜನ ಮುಂದೆ ಬರಬೇಕು, ಬಂದು ನಿಮ್ಮ ಥರ ಮಾಡಬೇಕು.
Thank you, thank you sir. ಎಲ್ರಿಗೂ ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಿ.
ಜಾತಿ ಭೇದ ಬಿಟ್ಬಿಡಲಿ ಸರ್. ಆ ಜಾತಿ ಈ ಜಾತಿ ಯಾವುದಿಲ್ಲ ಸರ್, ಎಲ್ಲ ಶಾಶ್ವತ
Thank you, thank you. ಯಾವುದಿಲ್ಲ.
ಸರ್, ಎಲ್ಲ ಒಂದೇ.
ಇಲ್ಲೇ ಇರುತ್ತೆ. ಬಟ್ ಏನು ತೊಗೊಂಡೋಗಲ್ಲ.
ಕೃಷ್ಣ ಸೀತಾರಾಮ ಕೃಷ್ಣ ಅಂತೀವಿ ನಾವು.
ಈ ಥರ ಮಾಡಿದ್ರೆ ಒಳ್ಳೇದು.
ನಾವು ಹಜರತ್ ನಬಿ ಅದ ಅನ್ನೋರೆಲ್ಲ ಒಂದೇ ಅಂತ ಅಂತೀವಿ ಅಷ್ಟೇ ಸರ್. ಅದ್ರಾಗ ವ್ಯತ್ಯಾಸ ಏನೂ ಇಲ್ಲ, ಅಷ್ಟೇ.
ನಾಲ್ಕು ಜನಕ್ಕೆ ಒಳ್ಳೇದು ಮಾಡಿ ಅಷ್ಟೇ.
Thank you sir, thank you so much. ಒಳ್ಳೇದಾಗಲಿ.
ಆಮೇಲೆ
ಇದರಲ್ಲಿ ಏನೂ ಇಲ್ಲ ಸರ್, ಒಂದು ನೀರಿನ ಗುಳ್ಳೆ ಮೇಲೆ ಇದ್ದಂಗೆ. ಈಗ ನಾವು ಮುಸ್ಲಿಮ್ಸ್ ಇದ್ದೀವಿ, ಈಗ ನಮ್ಮ ಮನೆಗೆ ಆಯುಧ ಪೂಜೆ ಮಾಡ್ತೀವಿ, ಗುದ್ಲಿ ಪೂಜೆ ಮಾಡ್ತೀವಿ, ಮುನಿಯಪ್ಪ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಆದರೂ ಎಲ್ಲ ಮಾಡ್ತೀವಿ, ದುರ್ಗಾ ಪೂಜೆ ಮಾಡ್ತೀವಿ, ನಮ್ಮ ಲಾರಿಗಳಿದೆ ಸರ್, ಎಲ್ಲ ಮಾಡ್ತೀವಿ. ಆದರೆ ನಮ್ಮ ಇದ್ರಾಗ ಏನೂ ಇಲ್ಲ. ನಮ್ಮೂರಾಗ ಬನ್ನಿ, ನಿಮಗೆ ಗೊತ್ತಿರ್ಬೋದು, ರೀಸೆಂಟು ಮಾರ್ಚ್ ತಿಂಗಳಲ್ಲಿ ಮುಸ್ಲಿಮ್ಸ್ ನಾಟಕ ಆಡಿದ್ರು, ಕುರುಕ್ಷೇತ್ರ ಮುಸ್ಲಿಮ್ಸ್ ಆಲ್ ಕರ್ನಾಟಕದಲ್ಲಿ ಫಸ್ಟ್.
ಕುರುಕ್ಷೇತ್ರ ನಾಟಕ ಆಡಿದ್ದು ಹಳೇನಹಳ್ಳಿಲಿ.
ನಾನು ಅರ್ಜುನ್ ಪಾತ್ರ ಮಾಡಿದ್ದೆ, ಇವ್ ನನ್ನ ತಮ್ಮ ನಮ್ಮ ಡ್ಯಾಡಿ ದುರ್ಯೋಧನನ್ ಪಾತ್ರ ಮಾಡಿದ್ರು.
ಹಾ. ಅಯ್ಯಯ್ಯೋ, ಇದು ಗ್ರೇಟ್ ನ್ಯೂಸ್.
ಆಂಜನೇಯ ದೇವಸ್ಥಾನ ನಮ್ಮ ಮನೆ ಪಕ್ಕನೇ ಇದೆ.
ಏನು ಇದ್ರಿಲ್ಲ ಸರ್ ಇದ್ರಾಗೆ.
ಅಬ್ಬಾ. ಸ್ನೇಹಿತರೆ ನೋಡಿ, ಇವರು ಎಲ್ಲ ಮುಸ್ಲಿಮ್ಸ್ ಯುವಕರು.
ಕುರುಕ್ಷೇತ್ರ ನಾಟಕ ಆಡಿದ್ದು ಸರ್ ನಮ್ಮ ಮುಸ್ಲಿಂ ಬಾಂಧವರು.
ನಾವು ಯುವಕರು ಅನ್ನೋದಕ್ಕಿಂತ ನಮ್ಮೆಲ್ಲ ಸ್ನೇಹಿತರು ಅಂತ ಅನ್ಕೊಳ್ಳೋಣ. ಇವ್ರು ನೋಡಿ ಅರ್ಜುನನ ಪಾತ್ರ, ದುರ್ಯೋಧನ ಪಾತ್ರ ಮಾಡ್ತಾರೆ ಅಂದ್ರೆ ಇದಕ್ಕಿಂತ ಹೆಮ್ಮೆ ಏನಿದೆ ಹೇಳಿ. ಸೊ ನಾವೆಲ್ಲ ಒಂದೇ ಒಂದೇ ತಾಯಿ ಮಕ್ಕಳು ಅಷ್ಟೇನೆ. ಸೊ ತುಂಬಾ ಖುಷಿ ಆಯ್ತು ನಿಮ್ಮ ಸ್ನೇಹ ಸಿಕ್ಕಿದ್ದು ನಮಗೆ. Thank you so much. ಒಳ್ಳೇದಾಗ್ಲಿ, ಸಪೋರ್ಟ್ ಮಾಡಿ, ಭಗವಂತ ಆಶೀರ್ವಾದ ಮಾಡಲಿ ನಿಮ್ಗೆ. ಎಲ್ರಿಗೂ ಧನ್ಯವಾದಗಳು.
ಎಲ್ಲ ನೋಡಿದ್ರೆ ಸರ್ ನಮಗೂ ಕೂಡ ಈ ಆಶ್ರಮ ನೋಡಿ ನಮ್ಮ ಕೈಲಿ ನಾವು ಸಹಾಯ ಮಾಡಬೇಕು. ಮುಂದಿನ ಸತಿ ಬಂದು ತಿಂಗಳು ಬರಬೇಕು ಅಂತ ಇದು ಇನ್ನೊಂದು ಸತಿ ಬಂದು ನಮ್ಮ ಕೈಲಾಗಿದ್ದು ನಾವು ಸಣ್ಣದಾಗಿ ನಮ್ಮ ಕೈಲಿ ಏನಾಗ್ತದದು ಕೂಡ ಸಹಾಯ ಮಾಡಿ.
ಬರಬೇಕು.
Thank you, thank you.
ನಮ್ಮೂರಲ್ಲಿ ನಾವು ಜಾತಿ ಭೇದ ಯಾವುದೂ ಇಲ್ಲ ಸರ್. ನಮಗೆ ಯಾರೂ ಮುಸ್ಲಿಮ್ಸ್ ಅನ್ನೋರೇ ಇಲ್ಲ ನಮ್ಮೂರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಹಿಂದೂ ಮುಸ್ಲಿಮ್ಸ್ ಎಲ್ಲ ಬಾಯ್ ಬಾಯ್ ಥರ ನಾವಿದ್ದೀವಿ.
thank you,
ನಮ್ಮ ಒಳ್ಳೆ ಗೌಡ್ರ ಥರ ಇದ್ದೀವಿ ನಾವು ಊರಲ್ಲಿ, ಅಣ್ಣ ತಮ್ಮಂದಿರಾಗಿ. ನಮ್ಮ ಜಾತಿ ಭೇದ ಊರಲ್ಲಂತ ಯಾವುದೇ ಇದಿಲ್ಲ sir.
thank you sir, ಒಳ್ಳೇದಾಗಲಿ.
ತುಂಬ ನೀವು ನಿಮ್ಗಳು ಎಲ್ಲ ವೀಡಿಯೋ ನೋಡ್ತಿದ್ರೆ ತುಂಬ ಒಳ್ಳೇದು ಅನಿಸ್ತೈತೆ. ಚೆನ್ನಾಗಲಿ ಸರ್ ನಿಮಗೆ.
Thank you, thank you. ದಯವಿಟ್ಟು ಪ್ರತಿಯೊಬ್ಬರು ವಿಡಿಯೋ ಶೇರ್ ಮಾಡಿ, ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಶನೇಶ್ವರ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ.
Thanks.
ನಮಸ್ಕಾರ. ನೀವೆಲ್ಲರೂ ವಿಡಿಯೋ ಶೇರ್ ಮಾಡೋದು ಯಾಕೆ ಅಂದರೆ ನನಗೋಸ್ಕರ ಅಲ್ಲ, ಆ ತಾಯಿ ಅವ್ರ ಮನೆಗೆ ತಲುಪಬೇಕು. ಅವ್ರು ಯಾರು ಏನು ನನಗಂತೂ ಗೊತ್ತಿಲ್ಲ, ಬಟ್ ನೀವೆಲ್ಲ ಶೇರ್ ಮಾಡಿದ್ರೆ ಕನಿಷ್ಠ ಪಕ್ಷ ಅವ್ರ ಮನೆಯವ್ರಿಗೆ ತಲುಪಿ ಖಂಡಿತವಾಗ್ಲೂ ಅವ್ರಿಗೆ ಹೆಲ್ಪ್ ಆಗತ್ತೆ. ಇದರಿಂದ ಬೇರೆ ಉದ್ದೇಶ ಏನೂ ಇಲ್ಲ, ಅವ್ರ ಮನೆಗೆ ಅವ್ರು ಸೇಫಾಗಿ ತಲುಪಲಿ ಅನ್ನೋ ಉದ್ದೇಶ ಅಷ್ಟೇ. ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.
Thanks.